ನಮಸ್ತೆ ಫ್ರೆಂಡ್ಸ್, ನಾನ್ ನಿಮ್ ಸಿಂಧು ಮಾತಾಡ್ತಾ ಇರೋದು ಜೆಸಿ ಗ್ರೂಪ್ ಡಾಟ್ ಕಾಮ್ ಇಂದ. ಫ್ರೆಂಡ್ಸ್, ಇವತ್ತು ನಾನು ಎಲ್ಲಿದ್ದೀನಿ ಅಂದ್ರೆ ಸಕಲೇಶ್ಪುರದಲ್ಲಿ ಇದ್ದೀನಿ. ಮಲೆನಾಡಿಗೆ ಫೇಮಸ್ ಆಗಿರುವಂತಹ ಸಕಲೇಶ್ಪುರದಲ್ಲಿ ಇದ್ದೀನಿ ಫ್ರೆಂಡ್ಸ್. ನಾನು ಇವತ್ತು ಏನಕ್ಕೆ ನಾನ್ ನಿಮ್ಮ ಹತ್ರ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ, ಇವತ್ತು ಎಷ್ಟು ಸಖತ್ತಾಗಿದೆ ಈ ಪ್ಲೇಸ್ ಅಂದ್ರೆ, ಈ ಮಾನ್ಸೂನ್ ಪ್ಲೇಸ್ ಸಖತ್ತಾಗಿದೆ ಫ್ರೆಂಡ್ಸ್. ನಿಮಗೂ ಸಹ ಯಾರೆಲ್ಲ ಸಹ ಔಟ್ ಸೈಡ್ ಇಂದ ಬರ್ತೀರಾ, ಒಂದ್ ಸಕಲೇಶ್ಪುರಕ್ಕೆ ಬಂದು ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಓಕೆ, ಇರ್ಲಿ, ವಿಷಯ ವಿಷಯಕ್ಕೆ ಬರ್ತೀನಿ. ಏನಪ್ಪಾ ವಿಷಯ ಅಂದ್ರೆ, ನಮ್ಮ J C group dot com team ಇವತ್ತು ಬಿಸ್ನೆಸ್ ವಿಚಾರವಾಗಿ ನಾವು ಸಕಲೇಶ್ಪುರಕ್ಕೆ ಬಂದಿದ್ವಿ. ಇವತ್ತು ನಮ್ ಟೀಮ್ ಮೆಂಬರ್ಸ್ ಎಲ್ಲರೂ ಸಹ ಏನ್ ಬಿಸ್ನೆಸ್ ಅಪ್ಪ ಅಂದ್ರೆ ವರ್ಕ್ ಫ್ರಮ್ ಹೋಮ್ ಬಗ್ಗೆ ವರ್ಕ್ ಫ್ರಮ್ ಹೋಮ್ ಬಗ್ಗೆ ಸಕಲೇಶ್ಪುರದಲ್ಲಿ ಒಂದು ಬಿಸ್ನೆಸ್ ಬಗ್ಗೆ ನಾವು ಬಿಸ್ನೆಸ್ ಗೆ ಸಂಬಂಧಪಟ್ಟ ಹಾಗೆ ನಮ್ಮ J C group dot com team ಸಕಲೇಶ್ಪುರಕ್ಕೆ ಬಂದಿತ್ತು ಫ್ರೆಂಡ್ಸ್. ಇಲ್ಲಿ ಬಹಳಷ್ಟು ಜನ ನಮ್ದು ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟು, ಮೇಡಮ್ ನೀವು ಯೂಟ್ಯೂಬ್ ಚಾನಲ್ ಅಲ್ಲಿ ಇದ್ರಲ್ವಾ, ಆ ವರ್ಕ್ ಫ್ರಮ್ ಹೋಮ್ ಜಾಬ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದವ್ರು ನೀವೇ ಅಲ್ವಾ ಮ್ಯಾಮ್ ಅಂತ ತುಂಬಾ ಜನ ನನ್ನ ಗುರುತಿಸಿದ್ರು. ಅವ್ರಿಗೆಲ್ಲರಿಗೂ ಸಹ ನನ್ನ ಮನ್ಸಾರೆ ನಾನು ಅವರಿಗೆ thank you ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಓಕೆ, ನೀವು ಯಾಕೆ ತಡ ಮಾಡ್ತಾ ಇದ್ದೀರಾ? ಬನ್ನಿ ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಮ್ ನ ವಿಸಿಟ್ ಮಾಡ್ಬಿಟ್ಟು ವರ್ಕ್ ಫ್ರಮ್ ಹೋಮ್ ಜಾಬ್ ಬಗ್ಗೆ ಆ ಮಾಹಿತಿ ತಿಳ್ಕೊಳ್ಳಿ. ವರ್ಕ್ ಫ್ರಮ್ ಹೋಮ್ ಜಾಬ್ ನ ವರ್ಕ್ ಮಾಡ್ಬಿಟ್ಟು ಅದ್ರಲ್ಲಿ ಬರೋ ಅಂತ ಸ್ಯಾಲ್ರಿಲಿ ನೀವು ಸಖತ್ತಾಗಿ ಇರೋ ಅಂತ ಪ್ಲೇಸಸ್ ನ ನೀವು ನಿಮ್ಮ ಅರ್ನ್ ಮಾಡಿದ ಅಮೌಂಟ್ ಅಲ್ಲೇ ನೀವು ಸಹ ಬರ್ಬೋದು, ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ YouTube channel and Facebook page and local app Just Dial, ಹೀಗೆ ಹಲವಾರು ಸೋಷಿಯಲ್ ಮೀಡಿಯಾಗಳಲ್ಲಿ ನಮ್ಮ J C group dot com team ಬಗ್ಗೆ ವಿಡಿಯೋಸ್ ಮಾಡಿ ಹಾಕಿದೀನಿ. ಯಾರು ಮರಿಬೇಡಿ. ಒಳ್ಳೆ ರೀತಿಯಾಗಿ ಅಮೌಂಟ್ ನ ಅರ್ನ್ ಮಾಡ್ಕೊಂಡು ಒಳ್ಳೊಳ್ಳೆ ಪ್ಲೇಸಸ್ ನ ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. Thank you.